ಕಲ್ಲಡ್ಕ ಭುಜಕ್ಕೆ ಭುಜವನ್ನ ತಾಗಿಸಿ ನಿಂತರು ಜಾತ್ಯತೀತವಾದಿ ದೇವೇಗೌಡರು. ಜಾತ್ಯತೀತವಾದಿ ದೇವೆಗೌಡರ ಸಿದ್ಧಾಂತ ಈಗ ಎಲ್ಲೋಯ್ತು? ಆರ್ ಎಸ್ ಎಸ್ ಪುಸ್ತಕವನ್ನ ಬಿಡುಗಡೆ ಮಾಡಿದ ದೇವೇಗೌಡರು ಆರ್ ಎಸ್ ಎಸ್ ಜೊತೆಗೆ ಏನಾದ್ರೂ ನಿಂತ್ಬಿಟ್ರ ದೇವೇಗೌಡರು? ನಮಸ್ಕಾರ. ದಶಕಗಳ ಕಾಲ ಜಾತ್ಯತೀತತೆ ತತ್ವಕ್ಕೆ ಬದ್ಧರು ಅಂತ ಸಾರಿಕೊಂಡು ಬಂದ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಕೋಮುವಾದಿ ಕೆಂಡಕಾರೋ ಆರ್ ಎಸ್ ಎಸ್ ಮುಖಂಡ ಕಲ್ಲಡ್ಕ ಪ್ರಭಾಕರ್ ಭಟ್ ಜೊತೆಯಾಗಿ ಆರ್ ಎಸ್ ಎಸ್ ಪುಸ್ತಕವನ್ನ ಬಿಡುಗಡೆ ಮಾಡಿದ ವಿಕಟ ರಾಜಕೀಯ ಸನ್ನಿವೇಶ ಜೂನ್ ಇಪ್ಪತ್ತೈದರಂದು ಏರ್ಪಟ್ಟಿತ್ತು. ಈ ಘಟನೆಯೊಂದಿಗೆ ಗೌಡರ ನಡು ಎಡ ಬಲದ ರಾಜಕೀಯ ಬದುಕಿನ ಚಕ್ರ ಉರುಳಿಸುತ್ತು ಪೂರೈಸಿದಂತಾಗಿದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಮಂಥನ ಕರ್ನಾಟಕ ಮತ್ತು ರಾಷ್ಟ್ರೋತ್ಥಾನ ಸಾಹಿತ್ಯದ ವತಿಯಿಂದ ಜೆಪಿ ನಗರದ ಆರ್ ವಿ ಡೆಂಟಲ್ ಕಾಲೇಜಿನಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಆರ್ ಎಸ್ ಎಸ್ ಹೊರತಂದಿರೋ ತುರ್ತು ಪರಿಸ್ಥಿತಿಯ ವಿರುದ್ಧ ಬರೆದ ಮರುಮುದ್ರಿತ ಭುಗಿಲು ಕೃತಿಯನ್ನ ದೇವೇಗೌಡ ಮತ್ತು ಕಲ್ಲಡ್ಕ ಪ್ರಭಾಕರ್ ಭಟ್ ಇಬ್ಬರೂ ಕೂಡ ಸೇರಿ ಬಿಡುಗಡೆಯನ್ನ ಮಾಡಿದ್ರು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಹುಟ್ಟಿದ ಜನತಾದಳ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಜನತಾದಳ ರಾಷ್ಟ್ರ ಮಟ್ಟದಲ್ಲಿ ಇಬ್ಬಾಗ ಆಯಿತು. ಈ ಒಡಕಿನ ಮೂಲ ಕಾರಣನೇ BJP ಆಗಿತ್ತು. ಜಾತ್ಯತೀತ ಎಡಪಂಥೀಯ ಪಕ್ಷಗಳ ಬೆಂಬಲದ ಜೊತೆಗೆ ಪ್ರಧಾನಿ ಪದವಿಗೇರಿದ್ರು ದೇವೇಗೌಡರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ವಾಜಪೇಯಿ ಸರ್ಕಾರಕ್ಕೆ ಬೆಂಬಲವನ್ನ ನೀಡೋ ಜನತಾದಳದ ತೀರ್ಮಾನವನ್ನ ಧಿಕ್ಕರಿಸಿದ್ರು. ಮುಖ್ಯಮಂತ್ರಿ ಆಗಿದ್ದ ಜೆ ಎಚ್ ಪಟೇಲ್, ಬಿಹಾರದ ನಿತೀಶ್ ಕುಮಾರ್, ಶರದ್ ಯಾದವ್ ಮುಂತಾದ ನಾಯಕರು BJP ನೇತೃತ್ವದ ಎನ್ ಡಿ ಎ ಸರ್ಕಾರಕ್ಕೆ ಬೆಂಬಲವನ್ನ ನೀಡ್ತಾರೆ. ಈ ನಡೆಯನ್ನ ಪ್ರತಿಭಟಿಸೋ ದೇವೇಗೌಡರು ಸುರೇಂದ್ರ ಮೋಹನ್, ಬಾಪು ಕಲ್ದಾತೆ, ಸಿದ್ದರಾಮಯ್ಯ ಮುಂತಾದ ನಾಯಕರು ಜನತಾದಳ ಸೆಕ್ಯುಲರ್ ಬಣವಾಗಿ ಗುರುತಿಸ್ಕೊಳ್ತಾರೆ. ಇನ್ನು ತಮ್ಮ ಮಗ ಎಚ್ ಡಿ ಕುಮಾರಸ್ವಾಮಿ ಅವರು ಧರಮ್ ಸಿಂಗ್ ನೇತೃತ್ವದ ರಾಜ್ಯ Congress ಸರ್ಕಾರಕ್ಕೆ ನೀಡಿದ್ದ ಬೆಂಬಲವನ್ನ ಎರಡು ಸಾವಿರದ ಆರರಲ್ಲಿ ರಾತ್ರೋರಾತ್ರಿನೇ ವಾಪಸ್ ಪಡಿತಾರೆ. ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ BJP ಸರ್ಕಾರ ರಚಿಸುತ್ತೆ. ಯಡಿಯೂರಪ್ಪ ಜೊತೆಗೆ ಕುಮಾರಸ್ವಾಮಿ ಕೈಯನ್ನ ಜೋಡಿಸಿ ಸರ್ಕಾರವನ್ನ ರಚನೆ ಮಾಡಿದಾಗ ನನ್ನ ಜೀವನದ ಮೌಲ್ಯಗಳಿಗೆ ಮಗ ಮಸಿ ಬಳಿದ, ನನ್ನ ಮಾತನ್ನ ಮೀರಿ BJP ಜೊತೆಗೆ ಹೊಂದಾಣಿಕೆಯನ್ನ ಮಾಡಿಕೊಂಡ ಅನ್ನೋ ಮೂಲಕ ತಾವಿನ್ನೂ ಜಾತ್ಯತೀತತೆಯ ನಿಲುವಿಗೆ ಬದ್ಧ ಅನ್ನೋದನ್ನ ದೇವೇಗೌಡರು ಪ್ರದರ್ಶನ ಮಾಡಿದ್ರು. ಕೋಮುವಾದಿಗಳ ಜೊತೆಗೆ ಸೇರಿದ್ರು ಅಂತ ಸಿಟ್ಟಿಗೆದ್ದು ಕಣ್ಣೀರನ್ನ ಇಟ್ಟು ಮಗನೊಂದಿಗೆ ಮಾತನ್ನ ಬಿಡ್ತಾರೆ ದೇವೇಗೌಡರು. ಆದ್ರೆ ಕಾಲಕ್ರಮೇಣ ಮುನಿಸು ಶಮನ ಆಗತ್ತೆ. ಜಾತ್ಯತೀತ ಜನತಾದಳ ಒಡೆಯದಂತೆ ಉಳಿಸ್ಕೊಳ್ಳೋದಕ್ಕೆ ಕುಮಾರಸ್ವಾಮಿ ಹೀಗೆ ಮಾಡಿದ್ದು ಸರಿ ಅಂತ ಸಮರ್ಥನೆ ಮಾಡ್ಕೋತಾರೆ. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯ ಹೊತ್ತಲ್ಲಿ ಉಡುಪಿ ಜಿಲ್ಲೆಯ ಕಾಪುವಿನಲ್ಲಿ ದೇವೇಗೌಡರು ಮಾತನಾಡಿದ್ದು ದೊಡ್ಡ ಸುದ್ದಿಯಾಗಿತ್ತು. ಆಗ ದೇಶದಲ್ಲಿ ಕೋಮುವಾದ ಯಾವತ್ತೂ ಕೂಡ ನಿಲ್ಲೋದಿಲ್ಲ, ಜಾತ್ಯತೀತ ತತ್ವ ಈ ದೇಶದ ಶಾಶ್ವತ ಶಕ್ತಿಯಾಗಿದೆ, ಈ ತತ್ವದ ಆಧಾರದಲ್ಲಿನೇ ದೇಶ ಮುಂದುವರಿಬೇಕಾಗಿದೆ, Narendra Modi ಪ್ರಧಾನಿ ಆಗ್ಬೇಕು ಅಂತ ಅವರ ಪಕ್ಷದವರು ಹೇಳ್ತಾರೆ ಹೊರತು ಜನ ಹೇಳ್ತಾ ಇಲ್ಲ.
ನಾನು Narendra Modi ಪ್ರಧಾನಿ ಅಭ್ಯರ್ಥಿಯಾಗಿ ಕಾಣೋದಕ್ಕೆ ಇಷ್ಟಾನೇ ಪಡೋದಿಲ್ಲ ಅಂತ ಹೇಳಿದ್ರು. ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ Congress ಬಹುಮತವನ್ನ ಗಳಿಸೋದಿಲ್ಲ. ದೇವೇಗೌಡರ ಪಕ್ಷದ ಜೊತೆಗೆ ಸರ್ಕಾರವನ್ನ ರಚನೆ ಮಾಡೋದಕ್ಕೆ ಮುಂದಾಗುತ್ತೆ. ಕುಮಾರಸ್ವಾಮಿ ಪುನಃ ಮುಖ್ಯಮಂತ್ರಿ ಆಗ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅನೇಕ Congress ಶಾಸಕರು BJP ಪಾಳೆಯಕ್ಕೆ ಸರಿಯೋ ಬೆಳವಣಿಗೆ ಘಟಿಸಿ ಬಹುಮತವನ್ನ ಕಳೆದುಕೊಳ್ತಾರೆ ಕುಮಾರಸ್ವಾಮಿ ಅವರು. ಮೋದಿಯವರ ಭೇಟಿ ಮಾಡಿದ್ರೆ BJP ಸೇರಿದಂತೆ ಅರ್ಥ ಅಲ್ಲ ಅಂತ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸ್ಪಷ್ಟೀಕರಣವನ್ನ ನೀಡೋ ದೇವೇಗೌಡರು ದಿನ ಕಳೆದಂತೆ ಮೋದಿಯವರಿಗೆ ಹತ್ತಿರ ಆದ್ರು. ಈ ಸಾಮೀಪ್ಯ ಎರಡ್ ಸಾವಿರದ ಇಪ್ಪತ್ತ್ ಮೂರರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ದುಬಾರಿ ಆಯಿತು. ಜಾತ್ಯತೀತ ಜನತಾದಳದಿಂದ ಮುಸಲ್ಮಾನರು ನಿರ್ಣಯಾತ್ಮಕವಾಗಿ ದೂರ ಸರಿದ್ರು. ಗೌಡ್ರು, ಕುಮಾರಸ್ವಾಮಿಯವರು, ನಿಖಿಲ್ ಕುಮಾರಸ್ವಾಮಿ ಮೂವರು ಕೂಡ ಮುಸಲ್ಮಾನರ ಈ ದ್ರೋಹದಿಂದ ಕೆರಳಿ ಕುದಿದ್ರು. ಈ ಆಕ್ರೋಶ ಮಾತುಗಳಾಗಿ ಅನೇಕ ಸಲ ಹೊರಬಿದ್ದಿದೆ. ಮೋದಿಯಂತಹ ನಾಯಕ ಮತ್ತೊಬ್ರಿಲ್ಲ ಅಂತ ಮತ್ತೆ ಮತ್ತೆ ಹಾಡಿ ಹೊಗಳಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ BJP ಜೊತೆ ಸೀಟು ಹೊಂದಾಣಿಕೆಯನ್ನ ಮಾಡಿಕೊಂಡ್ರು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಚುನಾವಣೆಯ ಹೊಸ್ತಿಲಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಅತ್ಯಾಚಾರಗಳ ಪೆನ್ಡ್ರೈವ್ಗಳು ಸ್ಫೋಟಗೊಳ್ತವೆ. ಏನೂ ತಿಳಿಯದಂತೆ ಪ್ರಜ್ವಲ್ ಅವರ ಪರವಾಗಿ ಹಾಸನದಲ್ಲಿ ಚುನಾವಣಾ ಪ್ರಚಾರವನ್ನ ಮಾಡ್ತಾರೆ ಮೋದಿಜಿಯವರು. ಮೋದಿ ಮತ್ತು ನನ್ನದು ಯಾವುದೋ ಜನ್ಮಾಂತರದ ಸಂಬಂಧ ಅಂತ ಗೌಡರು ಉದ್ಘಾರಿಸಿದ್ರು. ಮೋದಿ ಸಂಪುಟದಲ್ಲಿ ಭಾರಿ ಕೈಗಾರಿಕಾ ಮಂತ್ರಿ ಆದ್ರು ಕುಮಾರಣ್ಣ. ಹೃದ್ರೋಗ ತಜ್ಞ ಮತ್ತು ದೇವೇಗೌಡರ ಅಳಿಯ ಡಾಕ್ಟರ್ ಮಂಜುನಾಥ್ BJP ಅಭ್ಯರ್ಥಿಯಾಗಿ ಗೆದ್ರು. ಜಾತ್ಯತೀತ ಜನತಾ ಪಕ್ಷ ಅನ್ನೋದು BJP ಯ ಬಿ ಟೀಮ್ ಅಂತ ಸಿಎಂ ಸಿದ್ದರಾಮಯ್ಯ ಮೊದಲಿನಿಂದಲೂ ಕೂಡ ಆರೋಪ ಮಾಡ್ಕೊಂಡು ಬಂದಿದ್ರು. ಈಗ ಕೊನೆಯದಾಗಿ ಕಲ್ಲಡ್ಕ ಪ್ರಭಾಕರ್ ಭಟ್ ಜೊತೆಗೆ ದೇವೇಗೌಡರು ಭುಜಕ್ಕೆ ಭುಜವನ್ನ ತಾಗಿಸಿ ನಿಂತು ಭುಗಿಲು ಕೃತಿಯನ್ನ ಬಿಡುಗಡೆ ಮಾಡಿರೋದು ದೇವೇಗೌಡರ ಒಳಗಿನ ನೈಜ ಭುಗಿಲು ಅನಾವರಣಗೊಂಡಿದೆ. ಮೋದಿಯವರು ದೇಶದ ಪ್ರಧಾನಮಂತ್ರಿ ಆಗಿದ್ದು ಅವರ ಜೊತೆಗೆ ವೇದಿಕೆಯನ್ನ ಹಂಚಿಕೊಳ್ಳೋದು ಅಚ್ಚರಿಯೇನೂ ಅಲ್ಲ. ಆದ್ರೆ ಮೋದಿ ಸಖ್ಯ ಕಲ್ಲಡ್ಕ ಅವರತ್ತಲೂ ಕೂಡ ಗೌಡರನ್ನ ಕರೆದೊಯ್ದದ್ದು ಮತ್ತೊಂದು ಮಜಲಿನ ವಿದ್ಯಮಾನ. ಇನ್ನು ಕಾರ್ಯಕ್ರಮದಲ್ಲಿ ರಾಜಾಜಿನಗರದ BJP ಶಾಸಕ ಎಸ್ ಸುರೇಶ್ ಕುಮಾರ್ ಮತ್ತು ರಾಷ್ಟ್ರೋತ್ಥಾನ ಪರಿಷತ್ ಅಧ್ಯಕ್ಷ ಎಂಪಿ ಕುಮಾರ್ ಉಪಸ್ಥಿತರಿದ್ದರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.